Hello friends, welcome back to my channel. So friends, ನಾನಿವತ್ತು ನಿಮಗೆ ಹೊಸದಾಗಿ ಯಾರೆಲ್ಲ ಬಾಳೆ ಗಿಡನ ಇಡಬೇಕು ಅಂತಿದ್ದೀರಾ, ಅದಕ್ಕೆ ಯಾವ ರೀತಿಯಾದಂತಹ ಬಾಳೆ ಮರಿನ ಒಂದು ಫಸಲು ಬಂದಿರೋ ಮರದಿಂದ ನಾವು ಕಿತ್ಕೊಳ್ಬೇಕಾಗುತ್ತೆ. ಆ ಬಾಳೆ ಮರಿನ ಯಾವ ರೀತಿಯಾಗಿ ಕಿತ್ಕೊಳ್ಬೇಕು, ಯಾವ ರೀತಿಯಾಗಿ ನೆಡಬೇಕು, ಆ ಬಾಳೆ ಮರನ ನೆಡೋದಕ್ಕೆ ಎಷ್ಟು ಆಳ ಗುಂಡಿನ ತೆಗಿಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇದು ನಮ್ಮದು ತೋಟ. ನಮ್ಮದು ಹಳೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ನಲ್ಲ, ನಾವು ಅಡಿಕೆ ಸಸಿನ ಈಸಿಯಾಗಿ ಯಾವ ರೀತಿ ನೆಡೋದು ಅಂತ ಹೇಳ್ಬಿಟ್ಟು. ಸೊ ಅವಾಗ ನೆಟ್ಟಿರೋ ಅಡಿಕೆ ಸಸಿಗಳಿವು ಈ ರೀತಿಯಾಗಿವೆ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿಯಾಗಿ ಬಾಳೆ ಗಿಡನ ಕಿತ್ಕೊಳ್ಳೋದು. ಫಸಲು ಬಂದಿರೋ ಮರದಿಂದ ಕೀಳಬೇಕಾಗುತ್ತೆ. ನಾವು ಯಾವುದೇ ಬಾಳೆ ಗಿಡನ ನೆಡೋದಕ್ಕೂ ಮುಂಚೆ ಅದು ಒಂದು ಫಸಲು ಕೊಟ್ಟಿರಬೇಕು. ಅಂದರೆ ಬಾಳೆಗೊನೆ ಏನು ಬಂದಿರುತ್ತಲ್ಲ, ಅದು ಒಂದು ಫಸಲು ಬಂದಿರಬೇಕು. ಅಂಥ ಗಿಡದಲ್ಲಿ ಮಾತ್ರ ನಾವು ಬಾಳೆ ಮರಿನ ಕಿತ್ಕೊಳ್ಬೇಕಾಗುತ್ತೆ ನೆಡೋದಕ್ಕೆ. ಫಸಲು ಬರ್ದಲೇ ಇರೋ ಮರದಲ್ಲಿ ಕಿತ್ಕೊಂಡ್ರೆ ಅದರಲ್ಲಿ ಫಸಲು ಕೊಡಲ್ಲ. ಸೊ ಹಾಗಾಗಿ ಬಾಳೆ ಗೊನೆ ಏನು ಹೊಡೆದಿರುತ್ತೆ ಅದು ಮರದಲ್ಲಿ ನಾವು ಮರಿನ ಕಿತ್ಕೊಳ್ಬೇಕಾಗುತ್ತೆ. ಸೊ ಬನ್ನಿ ನೋಡ್ಕೊಂಬರೋಣ. ಸೊ ನೋಡಿ, ನಾನಿವಾಗ ಈ ಗಿಡದಲ್ಲಿ ಮರಿನ ಕಿತ್ಕೊಳ್ತೀನಿ. ಮರಿನ ಯಾವಾಗಲೇ ಕೀಳಬೇಕಾದ್ರೂ ಈ ರೀತಿ ಒಂದು ಫಸಲು ಬಂದಿರಬೇಕು. ಇದು ಆಲ್ರೆಡಿ ಎರಡು ಫಸಲು ಬಂದಿದೆ ಈ ಬಾಳೆ ಗಿಡದಲ್ಲಿ. ಇದು ಎರಡನೇ ಫಸಲು ಬಿಟ್ಟಿರೋದು. ನಾನು ಇದ್ರ ಕೆಳಗಡೆ ಬಿಟ್ಟಿರೋ ಮರಿನ ಈ ರೀತಿ ಬುಡದಲ್ಲಿ ಬಿಟ್ಟಿರುತ್ತಲ್ಲ, ಈ ಮರಿಗಳನ್ನ ಕಿತ್ಕೊಳ್ಬೇಕಾಗುತ್ತೆ ನಾವು ಯಾವಾಗಲೇ ಬಾಳೆ ಗಿಡನ ನೆಡಬೇಕಾದ್ರೂ. ನಾನಿವಾಗ ಇದನ್ನು ಕಿತ್ಕೊಳ್ತೀನಿ. ಕಿತ್ಬಿಟ್ಟು ಯಾವ ರೀತಿ ಇದನ್ನು ಕಟ್ ಮಾಡಬೇಕು ಅಂತ ತೋರಿಸ್ತೀನಿ ಮೊದಲಿಗೆ. ಸೊ ನೋಡಿ, ಈ ರೀತಿಯಾಗಿ ಗೆಡ್ಡೆ ಬರಬೇಕು ಯಾವಾಗಲೇ ಆಗಲಿ. ಈ ರೀತಿ ಗೆಡ್ಡೆ ಬಂದರೆ ಮಾತ್ರ ನಾವು ಯಾವುದೇ ಮರಿನ ಕಿತ್ತರೂ ಬಾಳೆ ಗಿಡದ್ದು ಅದು ಗಿಡ ಆಗಿ ಬೆಳೆಯುತ್ತೆ, ಇಲ್ಲಾಂದರೆ ಬರಲ್ಲ. ನೋಡಿ, ನಾನು ಎರಡನ್ನು ಕಿತ್ತೀನಿ, ಎರಡರಲ್ಲೂ ಇದೇ ರೀತಿಯಾಗಿ ಇದು ಬಂದಿದೆ. ಕಟ್ ಮಾಡು. ಈಗ ನೋಡಿ, ನಾವು ಈ ರೀತಿಯಾಗಿ ಕಿತ್ತಿದ್ದೀವಿ. ಕಿತ್ತಿದಾದ್ಮೇಲಿಂದ ಇದನ್ನು ಹೀಗೆ ಇಡಬಾರ್ದು. ಬಾಳೆ ಗಿಡನ ಇಡಬೇಕಾದ್ರೆ ಯಾವಾಗಲೇ ಆಗಲಿ ಈ ರೀತಿ ಇದನ್ನು ಕಟ್ ಮಾಡಬೇಕಾಗುತ್ತೆ. ಈ ರೀತಿ ಕಟ್ ಮಾಡಿಬಿಟ್ಟು ಗುಂಡಿ ಒಳಗಡೆ ಇಡಬೇಕಾಗುತ್ತೆ. ಈಗ ಗುಂಡಿ ಒಳಗಡೆ ಯಾವ ರೀತಿ ಇದನ್ನು ನೆಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ನಾನಿವಾಗ ಇಲ್ಲಿ ಯಾವ ರೀತಿಯಾಗಿ ಗುಂಡಿ ತೆಗಿಬೇಕು, ಎಷ್ಟು ಸುತ್ತಳತೆಯಲ್ಲಿ ಗುಂಡಿ ತೆಗೆದು ಬಾಳೆ ಗಿಡನ ನೆಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಒಂದಡಿ ಮತ್ತು ಒಂದಡಿ, ಒಂದಡಿ ಆಳ, ಒಂದಡಿ ಅಗಲ, ಇಷ್ಟಿದ್ರೆ ಸಾಕಾಗುತ್ತೆ ಬಾಳೆ ಗಿಡಕ್ಕೆ ಗುಂಡಿಗಳು. ಅದಕ್ಕಿಂತ ಜಾಸ್ತಿ ಏನು ಬೇಕಾಗಲ್ಲ. ಸೊ ಬನ್ನಿ, ನಾನಿವಾಗ ತೆಗೆದ್ಬಿಟ್ಟು ತೋರಿಸ್ತೀನಿ.
ಸೊ ನೋಡಿ, ನಾನಿವಾಗ ಒಂದಡಿ ಆಳದಷ್ಟು ಗುಂಡಿನ ತೆಗೆದಿದ್ದೀನಿ ಸುತ್ತಳತೆ ಒಳಗಡೆಗೆ. ಈ ಗುಂಡಿನ ತೆಗೆದಿದ್ದಾದಮೇಲೆ ಫಸ್ಟು ಇದಕ್ಕೆ ನಾವು ಗೊಬ್ಬರನ ಹಾಕಬೇಕಾಗುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂತಹ ರಾಸಾಯನಿಕ ಗೊಬ್ಬರ ಬೇಡ. ನಾನು ಹಸು ಗೊಬ್ಬರನ ಹಾಕ್ತಾಯಿದ್ದೀನಿ, ಸಗಣಿನ. ಸೊ ನೋಡಿ, ಮೊದಲಿಗೆ ಸ್ವಲ್ಪ ಸ್ವಲ್ಪ ಸಗಣಿ ಹಾಕಬೇಕಾಗುತ್ತೆ. ಆಮೇಲಿಂದ ನಾವೇನು ಕಿತ್ಕೊಂಬಂದಿದ್ವಲ್ಲ ಬಾಳೆ ಮರಿ, ಅದನ್ನು ಇಡಬೇಕಾಗುತ್ತೆ. ಈ ರೀತಿ ಇಟ್ಬಿಟ್ಟು ಇದಕ್ಕೆ ಫುಲ್ಲು ಮಣ್ಣು ಮುಚ್ಚಬೇಕಾಗುತ್ತೆ. ನೋಡಿ. ಸೊ ನೋಡಿ, ನಾನೀಗ ಮುಚ್ತಾ ಇದ್ದೀನಿ ಇದನ್ನು. ಈ ರೀತಿಯಾಗಿ ಇದನ್ನು ಮುಚ್ಚಬೇಕಾಗುತ್ತೆ. ಗುಂಡಿ ತೆಗಿಯೋದಕ್ಕೆ ಕಷ್ಟ, ಮುಚ್ಚೋದಕ್ಕೆ ಈಸಿ. ಗುಂಡಿ ತೆಗೆದಿದ್ಮೇಲೆ ಈ ರೀತಿ ಕಾಲಲ್ಲಿ ಇದನ್ನು ಸುತ್ತ ಟೈಟಾಗಿ ಮುಚ್ಚಬೇಕಾಗುತ್ತೆ. ಚಾಕು ಎಲ್ಲಿ ನೀನು? ಈಗ ನಾನು ಇದನ್ನು ಟೈಟಾಗಿ ಮುಚ್ಚಿದ್ದೀನಿ. ಇದನ್ನು ಸರಿಯಾಗಿ ಕಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೇ ಬಾಳೆ ಗಿಡನ ನೆಡೋದು. ಈಗ ಇದಕ್ಕೆ ನೀರನ್ನ ಹಾಕಬೇಕಾಗುತ್ತೆ. ಅಂದರೆ ನಾವು ತೋಟಕ್ಕೆ ಫುಲ್ ಎಲ್ಲ ಇಡಬೇಕಾಗುತ್ತಲ್ಲ, ತೋಟಕ್ಕೆ ಫುಲ್ಲು ನೀರನ್ನ ಬಿಟ್ಟರೆ ಆಗುತ್ತೆ. ಸೊ ಭೂಮಿ ಇವಾಗ ನೆಂದಿದೆ. ಸೊ ಹಾಗಾಗಿ ನಾನೇ ನೀರೇನು ಬಿಡ್ತಾ ಇಲ್ಲ. ಇನ್ನು 2 ಡೇಸ್ ಬಿಟ್ಟು ನೀರನ್ನ ಬಿಡ್ತೀನಿ. ಇದೇ ರೀತಿಯಾಗಿ ನೀವು ಬಾಳೆ ಗಿಡನ ನೆಡಬೇಕಾಗುತ್ತೆ. ಬಾಳೆ ಗಿಡ ನೆಟ್ಟು ಒಂದು 10 ಮಂತ್ಸಲ್ಲಿ ಇದು ಫಸಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಬಾಳೆಗೊನೆ ಹುಸಿ ಹೊಡಿಯೋದು, ಮುಸ್ಕು ಹೊಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ.